ನಾನು ಪಾಪ ಕೆಲವರಿಗೆ ಹಬ್ಬ ಆಚರಣೆ ಮಾಡಬೇಕು ಹೇಗೆ ಅಂತ ಅನ್ನೋದು ಗೊತ್ತಾಗೋದೇ ಇಲ್ಲ. ಅದನ್ನು ನನ್ನನ್ನು ಕೇಳ್ತಾರೆ, ಹೇಗೆ ನಾವು ಶುರು ಮಾಡೋದು ಅಂತ ಕೇಳಿದಾಗ ಅವ್ರಿಗೆ ಹೇಳ್ತೀನಿ, ನಾವು ಮಾಡ್ಬೋದಾ ಅಂತ ಕೇಳ್ತಾರೆ. ಪ್ರತಿಯೊಬ್ಬರು ಮಾಡ್ಬೋದು ರೀ ಈ ಹಬ್ಬನ ಅಂತ ಹೇಳಿ ಶುರುನಲ್ಲಿ ನಾವು ಪಟ್ಟದ ಗೊಂಬೆಗಳನ್ನ ಕುಳಿಸ್ಬೇಕು, ಕಲಶನ ಇದು ಸ್ಥಾಪನೆ ಮಾಡಬೇಕು ಅಂತ ಹೇಳ್ತೀನಿ.
ಓಕೆ,
ಈ ವರ್ಷ ಬಂದು ಭಕ್ತ ಪ್ರಹ್ಲಾದಂದು ಒಂದು ಕತೆಗಳನ್ನ ಮಾಡಿಸಿದ್ದೀವಿ. ಅದನ್ನು ಒಂದು ಕೈಯಾದು ಒಂದು ಆ ಹೊಟ್ಟೆಯಲ್ಲಿ ಮಗುನೇ ನಾರಾಯಣ ನಾರಾಯಣ ಅಂತ ಇರೋದು, ಆಮೇಲೆ ಆ ನಾರಾಯಣ ಅಂತ ಕೂಗ್ತಾ ಇದ್ದಿದ್ದಕ್ಕೆ ಅವರು ಬಂದು ಅವ್ರ ತಂದೆಯವರು ಬಂದು ನಾನಾ ರೀತಿಯ ಒಂದು ಹಿಂಸೆಯನ್ನು ಕೊಟ್ಟಿದ್ದು, ಅದೆಲ್ಲನೂ ಒಂದು ಶಿಕ್ಷೆಗಳನ್ನ ಕೊಟ್ಟಿರೋದೆಲ್ಲನೂ ಇಲ್ಲಿದೆ. ಇದನ್ನೆಲ್ಲ ಮಕ್ಕಳಿಗೆ ತಿಳಿಪಡಿಸ್ಬೋದು. ನೋಡಿ, ನಮ್ಮ ಮೈಸೂರಿನಲ್ಲಿ ನಡೆಯುವಂಥದ್ದು ನಡೀತಾ ಇದ್ದಿದ್ದು ಮತ್ತು ಈಗಲೂ ಕೂಡ ನಡೆಯುತ್ತಲ್ಲ ಆ ಒಂದು ದರ್ಬಾರ್ ಕೂಡ ಇದೆ.
ದರ್ಬಾರ್. ಹಾ, ಎಷ್ಟು ಚೆನ್ನಾಗಿದೆ ನೋಡಿ,
ಆಗಿನ ನಮ್ಮ ಹಳ್ಳಿ ಇದೆ, ಹಿಂದೆ ಇದ್ದಿದ್ದಂಥ ನಮ್ಮ ಹಳ್ಳಿಗಳಿದೆ, ಅದನ್ನೊಂದು ಇದು ಮಾಡಿದ್ದೀವಿ. ಮತ್ತು ಒಂದು ಆಮೇಲೆ
ಒಂದು ಥೀಮ್ ಆಗೇ ಇದೆ. ನೀಟಾಗೆ ನೀವು ಇಲ್ಲಿ ಪಿಕ್ ಮಾಡಿ ತಗೊಂಡೋಗಿ ಸೆಟ್ ಮಾಡಿದ್ರೆ ಮುಗೀತು ನಿಮ್ಮ ವಿಲೇಜ್ ಥೀಮ್.
ಹೌದು ರೀ, ಆಮೇಲೆ ಒಂದು ರೈತರು ಹೇಗೆ ಬೆಳೆ ಬೆಳೀತಾರೆ ಅಂತ ಅನ್ನೋ ಒಂದು ಇದು ಕೂಡ ಅದು ಕೂಡ ತೋರಿಸ್ಕೊಟ್ಟಿದ್ದೀವಿ.
ವಿಷ್ಣು ಅವತಾರಗಳಿದೆ ನೋಡಿ.
ತ್ರಿವಿಕ್ರಮ ಈ ವರ್ಷದ ಹೊಸ ಗೊಂಬೆ,
ತರಕಾರಿ ಮಾರೋರ್ನ ನೋಡಿದೀವಿ. ಕಾರ್ನ್ ಸೆಲ್ಲರ್ ನೋಡಿ, ಇಲ್ಲಿ ಕಾರ್ನ್ ಸೆಲ್ಲರ್ ಇದ್ದಾರೆ. ಶುಗರ್ ಕೇನ್ ಜ್ಯೂಸ್ ಮಾಡೋರಿದ್ದಾರೆ. ಇಲ್ಲಿ ನಮ್ಮ ಹಂಪಿ ಸ್ಟ್ಯಾಚು ಇದೆ.
ಕಲ್ಲಿನ ರಥ, ಅದು ಫೈಬರಲ್ಲಿ ಮಾಡಿ ಕೊಟ್ಟಿದ್ದಾರೆ.
ಹಾ, ಅಯೋಧ್ಯ ರಾಮ ಇದ್ದಾರೆ. ಯಾವ ಸೈಜಿಗೆ ಬೇಕೋ ನಿಮ್ಗೆ ಆ ಸೈಜಿಗೆ ಸಿಗತ್ತೆ ಇಲ್ಲಿ.
ಹೌದು ನೋಡಿ, ದೊಡ್ಡ ಸೈಜು ಇದೆ, ಚಿಕ್ಕ ಸೈಜು ಇದೆ.
ಪ್ರೆಸಿಷನ್ ನೋಡಿ, ಅಷ್ಟು ಕ್ಲಿಯರ್ ಆಗಿದೆ ಡಾಲ್ಸು. ಕಣ್ಣು, ಮೂಗು, ಬಾಯಿ, ಜ್ಯುವೆಲ್ರೀಸು ಅಷ್ಟು ಚೆನ್ನಾಗಿ ನೋಡ್ಬೋದು. ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಈ ಥರ ಒಂದು ಡಾಲ್ಸ್ ಪಿಕ್ ಮಾಡಿ ನೀವು ಬೊಂಬೆ ಹಬ್ಬದಲ್ಲಿ ಕೂರ್ಸಂಗಿದ್ರೆ.
ನಮ್ಮ ಅಂಗಡಿಯಲ್ಲಿ ನಾವು ಕ್ವಾಲಿಟಿಗೆ ಕಾಂಪ್ರಮೈಸೇ ಆಗೋದಿಲ್ಲ ನಾವು.
ಇತ್ತೀಚೆಗೆ ಸ್ಟೋನ್ ಫಿನಿಶ್ ಅಲ್ಲ ಆಂಟಿ ಜಾಸ್ತಿ ಎಲ್ಲರೂ ಕೇಳ್ತಾ ಇರೋದು.
ಇದು ಹೌದು ರೀ, ಇದು ಕಲ್ಕಟ್ಟಾದಿಂದ ತೊಗೊಂಬಂದಿದ್ದೀವಿ ಇದು ಈ ಗೊಂಬೆಗಳನ್ನೆಲ್ಲನೂ.
ಹಾ, ಭೂವರಾಹ ಸ್ವಾಮಿ, ನರಸಿಂಹ ಸ್ವಾಮಿ ಇದ್ದಾರೆ.
ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವರಾಹ, ಲಕ್ಷ್ಮೀ ಹಯಗ್ರೀವ,
ಹಾ, ಯಾವ ದೇವರು ಕೇಳ್ತೀರಾ ಆ ದೇವ್ರ ಆಂಟಿ ರೆಡಿಯಾಗೆ ಪಿಕ್ ಮಾಡ್ಕೊಡ್ತಾರೆ ನೋಡಿ. ಸುಬ್ರಹ್ಮಣ್ಯ ಸ್ವಾಮಿ, ಶಿವ ಪಾರ್ವತಿ, ಬಾಲಾ ತ್ರಿಪುರ ಸುಂದರಿ.
ದಕ್ಷಿಣಾಮೂರ್ತಿ,
ಮೈ ಗಾಡ್, ಈ ಬೊಂಬೆ ನೀವು ಹುಡುಕಬೇಕ್ರಿ ತಗೊಳ್ಳಕ್ಕೆ. ಆಸಮ್ ಫಿನಿಶ್ ಇದೆ.
ಅವತಾರಗಳು ಸೈಜ್ ಬೈ ಸೈಜ್, ಯಾರಿಗೆ ಯಾವ ಸೈಜ್ ಬೇಕೋ ಆ ಸೈಜ್ ತಗೊಳ್ಬೋದು. ಭಾಳ ಪುಟ್ಟ ಸೈಜಿಂದ ಹಿಡಿದು ಭಾಳ ದೊಡ್ಡ ಸೈಜಿನವರೆಗೂ ನಾವು ಮಾರಾಟ ಮಾಡ್ತಾ ಇದ್ದೀವಿ ಇಲ್ಲಿ.
ಹಾ ಹಾ,
ಮತ್ತು ಹಾಗೆ ಅಷ್ಟಲಕ್ಷ್ಮಿಗಳು,
ಅಷ್ಟಲಕ್ಷ್ಮಿನೂ ಹಾಗೆ ಇದೆ. ಹಾ, ಇಲ್ಲಿ ಕ್ರಿಕೆಟ್ ಥೀಮ್ ಇದೆ.
ಹೌದು, ಮತ್ತೆ
ಇಂಡಿಪೆಂಡೆನ್ಸ್ ಡೇ ಥೀಮ್ ಇದೆ.
ಹೌದು.
ಹಯಗ್ರೀವ ಅಲ್ಲ ಆಂಟಿ?
ಹೌದೌದು, ಹಾಂ ಹೌದು.
ಹಾ, ಹಯಗ್ರೀವ.
ಆಮೇಲೆ ಇದು ಬಂದು ಕೇರಳದಲ್ಲಿ ನಡೆಯುವಂಥದ್ದು ಜಟ್ಟಿ ಮೇಳ ಅಂತಂದ್ಬಿಟ್ಟು ಅದನ್ನು ಕೂಡ ತರಿಸಿದ್ದೀವಿ.
ಮೀನಾಕ್ಷಿ ಕಲ್ಯಾಣ ಇದೆ.
ಮೀನಾಕ್ಷಿ ಕಲ್ಯಾಣ,
I think ಒಂದೊಂದ್ಸಲ ಸೆಟ್ ಥೀಮ್ ಮಾಡಲಿಕ್ಕೆ ಹಲವಾರು ಕಲ್ಯಾಣ ಸೆಟ್ಸ್ ಯೂಸ್ ಮಾಡ್ತೀವಿ.
ಆಮೇಲೆ
I think Meenakshi Kalyana can be one of it.
Palani, ಕಾರ್ತಿಕೇಯನ ಜನನ,
ಕಾರ್ತಿಕೇಯನ ಜನನ.
ಗ್ರಾಹಕರ ಕೋರಿಕೆ ಅಂತಲೇ ಮಾಡಿಸಿರೋದು.
ಹಾ, ಇದು ಸ್ವಲ್ಪ ರೇರ್ ಸೆಟ್ ನೋಡೋದು.
ಹೌದು ಹೌದು.
ಅವರು ಪಗಡೆ ಆಡ್ತಾ ಇರೋದು, ಶಿವ ಪಾರ್ವತಿ.
ಅವರು ಯಾವ
ಹಾ, ನಿಜ. ಪೊಂಗಲ್ ಸೆಟ್ ಇದೆ.
ಇಲ್ಲ, ಒಂದು ನಾನು ಅನ್ಕೊಂಡಿದ್ದೀನಿ ಅದು ಎಲ್ಲಿ ಬೇಕು.
ಕಂಪ್ಲೀಟ್ ಕೈಲಾಸ ನಿಮಗೆ. I think cotton ತಗೊಂಡು ನೀಟಾಗಿ ಮೌಂಟೇನ್ಸ್ ಮಾಡಿ ಈ ಗೊಂಬೆಗಳೆಲ್ಲ ಜೋಡಿಸ್ಬಿಟ್ರೆ ಪರ್ಫೆಕ್ಟ್ ಕೈಲಾಸ ಸೃಷ್ಟಿ ಮಾಡಿಬಿಡ್ತೀವಿ.
ಶಿವಪರಿ. ಹೌದು,
ತಿರುವಣ್ಣಾಮಲೈ ಸೆಟ್,
ತಿರುವಣ್ಣಾಮಲೆಯಲ್ಲಿ ಪೌರ್ಣಮಿ ದಿವಸ ಇದು ಗಿರಿವಲಯಂ ಅಂತ ಮಾಡ್ತಾರಲ್ಲ, ಅದು ಇದು ಸೆಟ್ ಇದು.
ಗಿರಿವಲಂ. ಹಾ, ಲಲಿತಾ ತ್ರಿಪುರ ಸುಂದರಿ ಸೆಟ್.
ಹೌದು.